ಎಲ್ರಿಗೂ ನಮಸ್ಕಾರ. ಆಹಾ ಎಂತ ರುಚಿ ಚಾನಲ್ಗೆ ಸ್ವಾಗತ. ಇನ್ನೇನು ಕ್ರಿಸ್ಮಸ್ ಹತ್ತಿರ ಬರ್ತಾ ಇರೋದ್ರಿಂದ ಸಿಂಪಲಾಗಿ ಮನೆಯಲ್ಲೇ ಕೇಕ್ನ ಹೇಗೆ ಮಾಡೋದು ಅಂತ ನೋಡೋಣ. ಬಹಳ ಸುಲಭವಾಗಿ ಮಾಡ್ಬೋದು. ಹಾಗೆ ಕ್ರಿಸ್ಮಸ್ ಸ್ಪೆಷಲ್ ಅಂತ ಅಷ್ಟೇ ಅಲ್ಲದೆ ಮಕ್ಳಿಗೆ ಮಾಡ್ಕೊಡೋದಕ್ಕೂ ತುಂಬ ಈಸಿಯಾಗಿ ಆಗುತ್ತೆ. ನಾನಿಲ್ಲಿ ಆರೆಂಜ್ ಜ್ಯೂಸನ್ನ ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು. ನೀವು ಆರೆಂಜ್ ಜ್ಯೂಸ್ ಬದಲಾಗಿ ಗ್ರೇಪ್ ಜ್ಯೂಸನ್ನ ಕೂಡ ಮಾಡ್ಕೋಬಹುದು. ಹಾಗೆ ಚೆರ್ರಿ ತೊಗೊಂಡಿದ್ದೀನಿ one table spoon, dry grapes ಅದು ಕೂಡ one table spoon, black grapes one table spoon, ಮತ್ತು ಟೂಟಿ ಫ್ರೂಟಿ ತೊಗೊಂಡಿದ್ದೀನಿ ಅದು ಕೂಡ ಒನ್ ಟೇಬಲ್ ಸ್ಪೂನಷ್ಟು. ಈಗ ಈ ಆರೆಂಜ್ ಜ್ಯೂಸ್ಗೆ ಇದೆಲ್ಲ ಡ್ರೈ ಫ್ರೂಟ್ಸ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಡ್ರೈ ಫ್ರೂಟ್ಸ್ಗಳೆಲ್ಲ ಹಾಕೋದ್ರಿಂದ ಮಕ್ಕಳಿಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿ ಕೂಡ ಇರುತ್ತೆ. ಮಿಕ್ಸ್ ಮಾಡಿದ ನಂತರ ಇದನ್ನು ಒಂದು ಸೈಡ್ಗೆ ತೆಗೆದಿಟ್ಬಿಡೋಣ. ಇವಾಗ ಒಂದು ಬಾಣಲೆಗೆ ಒಂದು ಕಾಲು ಕಪ್ಪಷ್ಟು ಸಕ್ಕರೆಯನ್ನು ಹಾಕಿ ಇದನ್ನು ಕ್ಯಾರಮಲ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಕಡಿಮೆ ಉರಿ ಇಡಬೇಕು, ತುಂಬ ಲೋ ಫ್ಲೇಮಲ್ಲಿಟ್ಟು ಈ ಸಕ್ಕರೆಯನ್ನು ಕರಗೋದಕ್ಕೆ ಬಿಡಬೇಕು. ನಾವಿಲ್ಲಿ ನೀರನ್ನು ಸೇರಿಸೋ ಹಾಗಿಲ್ಲ ಕ್ಯಾರಮಲ್ ಮಾಡುವಾಗ, ಹಾಗಾಗಿ ಸಕ್ಕರೆನ ಹಾಗೆ ಕರಗಿಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಗ್ಯಾಸ್ನ ಉರಿನ ತುಂಬ ಕಡಿಮೆ ಇಟ್ಕೊಂಡು ಇದನ್ನು ಕ್ಯಾರಮಲ್ ಮಾಡ್ಕೋಬೇಕು. ನೋಡಿ ಇವಾಗ ಆಗ್ತಾಯಿದೆ. ಇದು ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಈಗ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ನೀರನ್ನು ಸೇರಿಸಿದ್ದೀನಿ ಸ್ವಲ್ಪ. ನಂತರ ಇದನ್ನು ಚೆನ್ನಾಗಿ ಈ ಥರ ಬಿಡದೆ ಕೈ ಆಡಿಸ್ತಾ ಇರಬೇಕು. ಈ ರೀತಿ ತಿರುಗಿಸ್ತಾ ಇದ್ದರೆ ಆಯಿತು. ನೋಡಿ ಕಲರ್ ಚೇಂಜ್ ಆಗಿದೆ. ಅದನ್ನು ತಣ್ಣಗಾಗೋದಕ್ಕೆ ಬಿಡೋಣ. ಈಗ ಕೇಕ್ ಮಾಡ್ಕೋದಕ್ಕೆ ಒಂದು ಟಿನ್ ಬೇಕಲ್ವ, ಸೊ ಆ ಕೇಕ್ ಟಿನ್ಗೆ ಆಯಿಲ್ನ ಸವರ್ತಾ ಇದ್ದೀನಿ. ಎಲ್ಲ ಕಡೆ ಆಯಿಲ್ನ ಸವರ್ಬಿಟ್ಟು ಅದಕ್ಕೆ ರೌಂಡಾಗಿ ಬಟರ್ ಪೇಪರ್ನ ಕಟ್ ಮಾಡಿ ಮತ್ತು ಸೈಡ್ಗೂ ಕೂಡ ನಾನು ಬಟರ್ ಪೇಪರ್ನ ಹಾಕ್ತಾಯಿದ್ದೀನಿ. ಅದ್ರ ಮೇಲೂ ಸ್ವಲ್ಪ ಆಯಿಲ್ನ ಹಚ್ಬಿಟ್ರೆ ನೀಟಾಗಿ ಫಿಕ್ಸ್ ಆಗುತ್ತೆ. ಈಗ ಇದು ಕೂಡ ರೆಡಿ ಆಯಿತು. ಒಂದು ಸೈಡ್ಗೆ ಇಟ್ಬಿಟ್ಟು ಈಗ ಇಲ್ಲಿ ಓವನಲ್ಲಿ ಬಳಸದೆ ನಾವು ಗ್ಯಾಸಲ್ಲಿ ಮಾಡ್ತಾ ಇರೋದ್ರಿಂದ ಒಂದು ದಪ್ಪ ತಳದ ಬಾಣಲೆನ ಇಟ್ಕೋಬೇಕು. ಇದು ಸ್ವಲ್ಪ ಪ್ರೀ ಹೀಟ್ ಆಗಲಿ ಅಂತ ನಾನು ಸ್ಟ್ಯಾಂಡನ್ನ ಇಟ್ಬಿಟ್ಟು ಅದನ್ನು ಹೀಟ್ ಆಗೋದಕ್ಕೆ ಇಟ್ಟಿದ್ದೀನಿ. ಒಂದು ಬೌಲ್ಗೆ ಕಾಲು ಕಪ್ಪಷ್ಟು ಕುಕ್ಕಿಂಗ್ ಆಯಿಲು, ಅಡುಗೆ ಎಣ್ಣೆ, ಹಾಗೆ ಕಾಲು ಕಪ್ಪಷ್ಟು ಹಾಲನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲು ಮತ್ತು ಎಣ್ಣೆ ಚೆನ್ನಾಗಿ ಹೊಂದ್ಕೋಬೇಕು. ಅಲ್ಲಿ ತನಕ ಈ ರೀತಿ ಬೀಟ್ ಮಾಡ್ಕೋಬೇಕು. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ ಇದು. ಈಗ ಇದಕ್ಕೆ ಒಂದು ಜರಡಿನ ಇಟ್ಕೊಂಡು ಮೈದಾ ಹಿಟ್ಟನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೀವು ಮೈದಾ ಬದಲಿಗೆ ಗೋಧಿ ಹಿಟ್ಟು ಕೂಡ ಬಳಸ್ಕೋಬಹುದು. ಒಂದು ಕಪ್ಪಷ್ಟು ನಾನು ಮೈದಾ ಉಪಯೋಗಿಸ್ತಿದ್ದೀನಿ. ಮೈದಾ ಬದಲು ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಕೂಡ ಹಾಕೋಬಹುದು. ಈಗ ಇದಕ್ಕೆ ಚಕ್ಕೆ, ಲವಂಗ ಮತ್ತು ಜಾಯಿಕಾಯಿನ ಪುಡಿ ಮಾಡಿಬಿಟ್ಟು ಸೇರಿಸ್ತಾ ಇದ್ದೀನಿ ಒಂದು ಸ್ಪೂನಷ್ಟು. ಹಾಗೆ ಅರ್ಧ ಸ್ಪೂನ್ ಬೇಕಿಂಗ್ ಸೋಡಾ, ಅರ್ಧ ಸ್ಪೂನಷ್ಟು, ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಹಾಕ್ತಿದ್ದೀನಿ. ಹಾಗೆ ಒಂದು ಪಿಂಚ್ ಆಫ್ ಸಾಲ್ಟ್ ಸ್ವಲ್ಪ ಹಾಕ್ಬಿಟ್ಟು ಇದನ್ನು ಜರಡಿ ಮಾಡ್ಕೋಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟುಗಳಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಸ್ವಲ್ಪ ಕ್ಯಾರಮಲ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೀವು ಇದಕ್ಕೆ ಬೇಕಿದ್ದರೆ ಕೋಕೋ ಪೌಡರ್ ಕೂಡ ಸೇರಿಸ್ಕೋಬಹುದು. ನಾನಿಲ್ಲಿ ಯಾವುದೇ ಕೋಕೋ ಪೌಡರ್ನ ಹಾಕ್ತಾ ಇಲ್ಲ, ಯಾಕೆಂದರೆ ಸಾಮಾನ್ಯವಾಗಿ ಎಲ್ಲರೂ ಮನೆಯಲ್ಲಿ ಇಟ್ಕೊಂಡಿರೋದಿಲ್ಲ. ಸೊ ಹಾಗಾಗಿ ನಾನು ಕೋಕೋ ಪೌಡರ್ನ ಬಳಸ್ದೇನೆ ಮಾಡ್ತಿದ್ದೀನಿ. ನೀವೇನಾದರೂ ಕೋಕೋ ಪೌಡರ್ ಹಾಕ್ಕೊಂಡ್ರೆ ಕೇಕ್ದು ಕಲರ್ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಆರೆಂಜ್ ಜ್ಯೂಸ್ ಇತ್ತಲ್ವ, ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡಿರೋದು, ಅದನ್ನು ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಗಂಟುಗಳಿಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಕಟ್ ಮಾಡಿರೋಂತಹ ಬಾದಾಮಿ ಮತ್ತು ಗೋಡಂಬಿಯನ್ನು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೋದು. ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಈಗ ಒಂದು ಸ್ಪೂನಷ್ಟು ವೆನಿಲಾ ಎಸೆನ್ಸ್ನ ಸೇರಿಸ್ತಾ ಇದ್ದೀನಿ. ಒಳ್ಳೆ ಫ್ಲೇವರ್ ಕೊಡುತ್ತೆ ಇದು. ವೆನಿಲಾ ಎಸೆನ್ಸ್ ಹಾಕಿಸಿ ಹಾಕಿದ ನಂತರ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಕೇಕ್ ಟಿನ್ಗೆ ಇದನ್ನು ಹಾಕೋತಾ ಇದ್ದೀನಿ. ಮೇಲೆ ಗಾರ್ನಿಷಿಂಗೋಸ್ಕರ ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಹಾಕೋದ್ರಿಂದ. ನೋಡಿ, ಇವಾಗ ಇದು ಪಾತ್ರೆ ಕೂಡ ಪ್ರೀ ಹೀಟ್ ಆಗಿದೆ, ಬಿಸಿಯಾಗಿರುತ್ತೆ. ಈಗ ಅದಕ್ಕೆ ಕೇಕ್ ಟಿನ್ನ ಇಟ್ಬಿಟ್ಟು ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನು ಬಿಡೋಣ. ಒಂದು ಮೂವತ್ತರಿಂದ ನಲವತ್ತು ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಬೇಕಾಗತ್ತೆ. ನೋಡಿ, ಇವಾಗ ಆಗಿದೆ. ಇದನ್ನು ಒಂದು ಟೂತ್ ಪಿಕ್ನ ಈ ರೀತಿ ಚುಚ್ಚಿದಾಗ ಅಥವಾ ಒಂದು ಚಿಕ್ಕದು ಯಾವುದಾದ್ರೂ ಚಾಕು ಇದ್ದರೆ ಅದನ್ನು ಹಾಕಿ ನೀವು ಚೆಕ್ ಮಾಡ್ಕೋಬೋದು. ಇದು ಅಂಟುತ್ತಾ ಇಲ್ಲ. ಫೋರ್ಕು, ಟೂತ್ ಪಿಕ್ಕು ಈ ಥರದ್ದು ಯಾವುದನ್ನಾದರೂ ಇದ್ರೊಳಗೆ ಹಾಕಿ ಈ ಥರ ತೆಗೆದಾಗ ಅದರಲ್ಲಿ ಅಂಟುತ್ತಾ ಇಲ್ಲ ಅಂತಂದರೆ ಚೆನ್ನಾಗಿ ಬೇಕಾಗಿದೆ, ಕೇಕು ಕರೆಕ್ಟಾಗಿ ಬಂದಿದೆ ಅಂತ. ಈಗ ಇದನ್ನು ತೆಕ್ಕೊಳ್ಳೋಣ. ಇದು ಸುಮಾರು ಒಂದು ಗಂಟೆಯಷ್ಟು ತಣ್ಣಗಾಗೋದಕ್ಕೆ ಬಿಡಬೇಕು. ತುಂಬ ಬಿಸಿ ಇರುತ್ತೆ, ತೆಗೆಯೋದಕ್ಕೆ ಹೋದರೆ ಈಗಲೇ ತೆಗೆದುಬಿಟ್ರೆ ಅದು ಮುರಿದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೇಲೆ ಡ್ರೈ ಆಗದೆ ಇರಲಿ, ಒಣಗದೇ ಇರಲಿ ಅಂತ ಒಂದು ಬಟ್ಟೆನ ಮುಚ್ಚಿಬಿಟ್ಟು ಇದನ್ನು ಒಂದು ಗಂಟೆಗಳ ಕಾಲ ಬಿಡಬೇಕು. ನೋಡಿ, ಈಗ ಒನ್ ಅವರ್ ಆಗಿದೆ. ಇದನ್ನು ಒಂದು ಪ್ಲೇಟ್ಗೆ ತೆಕ್ಕೋತಾ ಇದ್ದೀನಿ. ಮೇಲಿಂದ ಈ ಥರ ಒಂದು ಸಲ ಟ್ಯಾಪ್ ಮಾಡಿಬಿಟ್ಟು ತೆಗೆದ್ರೆ ಈಸಿಯಾಗಿ ಬಂದುಬಿಡುತ್ತೆ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಸಿಂಪಲ್ ಇದು, ಮಾಡ್ಕೋಬಹುದು. ನಾವೇ ಮಾಡಿದ್ವಿ ಅನ್ನೋ ಖುಷಿ ಇರುತ್ತೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮನೆಯಲ್ಲಿ ನಾವೇ ಮಾಡಿಕೊಡೋದ್ರಿಂದ ಹೆಲ್ತಿಯಾಗಿ ಕೂಡ ಇರುತ್ತೆ. ನಾನಿವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ಅದು ಒಳಗಡೆ ಎಲ್ಲ ಬೆಂದಿದೆಯಾ ಇಲ್ವಾ ಅಂತ ನಿಮಗೂ ಗೊತ್ತಾಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಟೆಕ್ಸ್ಚರ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.